ಅದೇ ಅಖಂಡ ಭಾರತ ಮಾಡ್ತೀವಿ ಅಂತೇಳಿ ಒಬ್ಬ ಬಾಡಿಗೆ ಭಾಷಣಕಾರ ಕುಂದಾಪುರದಲ್ಲಿ ಭಾಷಣ ಮಾಡ್ತಾನೆ ಅಂತಂದಾಗ ಉಡುಪಿಯ ಸಂಸದರು ಹೋಗಿ ಕುತ್ಕೊಂಡು ಆ ಭಾಷಣ ಕೇಳಿ ಫೇಸ್ಬುಕ್ ಅಲ್ಲಿ ಶೇರ್ ಮಾಡ್ತಾರೆ. ಇಲ್ಲಿ ಹಿಂದೂ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ಸತ್ತು ಹೋದಂತ ಸತ್ಯವನ್ನ ನಾವು ಹೊರಗಡೆ ತೆಗಿತೀವಿ ಅಂದಾಗ ಇದೇ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಅದರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಡೋದಿಲ್ಲ. ಗೃಹ ಸಚಿವರಿಗೆ ಇದು ಏನಾಗಿದೆ ಅಂತ ಕೇಳೋದಿಲ್ಲ, ಬ್ರಿಜೇಶ್ ಚೌಟ ಕೇಳೋದಿಲ್ಲ, ಅನಂತ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕೇಳೋದಿಲ್ಲ, ಶ್ರೀನಿವಾಸ್ ಪೂಜಾರಿ ಅವರು ಕೇಳೋದಿಲ್ಲ. ಇಲ್ಲಿರುವಂತಹ ಕೇಸರಿ ಶಾಲು ಹಾಕೊಂಡು ಓಟುಗಳನ್ನ ತೆಗೆದುಕೊಳ್ತಾ ಇರುವಂತಹ ಯಾವ ಎಂ ಎಲ್ ಎನ್ನು ಸಹ ಇದರ ಬಗ್ಗೆ ಮಾತನಾಡೋದಿಲ್ಲ ಅಂತಂದ್ರೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಇಲ್ಲಿ ಏನನ್ನು ಮುಚ್ಚಿಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಅಂತೇಳಿ. ಅದ ಹದಿಮೂರು ವರ್ಷಗಳ ಹಿಂದೆ ದಕ್ಷಿಣ ಕನ್ನಡದ ಎಸ್ ಪಿ ಅವರು ಈ ಸೌಜನ್ಯ ಕೊಲೆ ಪ್ರಕರಣದಲ್ಲಿ ಒಬ್ಬರಿಗಿಂತಲೂ ಹೆಚ್ಚು ಜನ ಭಾಗಿಯಾಗಿದ್ರು ಅಂತೇಳಿ ಮೀಡಿಯಾದಲ್ಲಿ ಹೇಳಿಕೆ ಕೊಡ್ತಾರೆ. ಸಿ ಸಿ ಕ್ಯಾಮ್ರಾ ಇತ್ತು ಅಂತೇಳಿ ಹೇಳಿಕೆ ಕೊಡ್ತಾರೆ. ಅದಾದ ನಂತರ ಸಿ ಸಿ ಕ್ಯಾಮ್ರಾವೂ ಇರೋದಿಲ್ಲ, ಹೆಚ್ಚು ಜನ ಯಾರು ಅಂತ ಗೊತ್ತೇ ಇಲ್ಲ. ಅವತ್ತಿನಿಂದ ಪ್ರಾರಂಭ ಆಗಿದ್ದು ಮೊನ್ನೆಯ ಒಂದು ನಾಲ್ಕು ದಿವಸಗಳ ಹಿಂದೆ ಬೆಂಗಳೂರಿನ ಓಜಸ್ವಿ ಗೌಡ ಮತ್ತು ದೇಶಪಾಂಡೆ ಅವರು ಏನು ಮಂಗಳೂರಿನ ಎಸ್ ಪಿ ಕಚೇರಿಗೆ ಬಂದು ನಮ್ಮಲ್ಲಿರುವಂತಹ ಸಾಕ್ಷಿಗಳನ್ನ ಕೊಡ್ತೀವಿ ಅಂತ ಬಂದಾಗ ಎಸ್ ಪಿ ಅವರು ಅವತ್ತು ಗೈರು ಹಾಜರಾಗ್ತಾರೆ. ಇವತ್ತಿನವರೆಗೂ ಆ ವಕೀಲರ ಜೊತೆ ಸಂಪರ್ಕ ಇಟ್ಕೊಂಡು ಅವರ ಜೊತೆ ವರದಿಯನ್ನ ತೆಗೆದುಕೊಂಡಿಲ್ಲ, ಅವರ ಅವರ ಹೇಳಿಕೆಗಳನ್ನ ತೆಗೆದುಕೊಂಡಿಲ್ಲ, ನೀವು ಬಂದಿರುವಂತ ಉದ್ದೇಶ ಏನು ಅಂತ ಕೇಳಲೇ ಇಲ್ಲ ಅಂತಂದ್ರೆ ಇಲ್ಲಿ ಏನ್ ಆಗ್ತಾ ಇದೆ ಅಂತೇಳಿ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಇಂತಹ ಸೆನ್ಸೇಷನ್ ನ್ಯೂಸ್ ಇದು ನಾವು ಹೇಳ್ತಾ ಇರುವಂತದ್ದು ಜನಸಾಮಾನ್ಯನಲ್ಲ, ಇದನ್ನ ಹೇಳ್ತಾ ಇರುವಂತದ್ದು ಲೆಟರ್ ಪ್ಯಾಡ್ ನಲ್ಲಿ ಟೈಪ್ ಮಾಡಿ, ಲೆಟರ್ ಪ್ಯಾಡ್ ನಲ್ಲಿ ಓಪನ್ ಆಗಿ ಟೈಪ್ ಮಾಡಿ ಓಜಸ್ವಿ ಗೌಡ ಮತ್ತು ದೇಶಪಾಂಡೆ ಅವರ ಲೆಟರ್ ಹೆಡ್ ನಲ್ಲಿ ವಿತ್ ಫೋನ್ ನಂಬರ್ ಅಡ್ರೆಸ್ ಸಮೇತ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಬೆಂಗಳೂರಿನಿಂದ ಆ ತಂಡ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿಗೆ ಬಂದು ನಾವು ಸಾಕ್ಷಿಯ ಬಗ್ಗೆ ಹೇಳ್ತೀವಿ ಅಂತ ಬಂದಾಗ ಎಸ್ ಪಿ ಅವರು ಗೈರು ಹಾಜರಾದರು. ಅದಾದ ನಂತರವಾದರು ಅದಾದ ನಂತರವಾದರೂ ಎಸ್ ಪಿ ಅವರು ಪ್ರೆಸ್ ಮೀಟ್ ಮಾಡಿ ಮತ್ತೊಂದು ಹೇಳಿ ಮತ್ತವರನ್ನ ಕರೆಸ್ಕೊಂಡು ಅವರಿಂದ ವರದಿ ತಗೊಂಡು ಈ ತರ ಆಗಿದೆ, ನಾವು ನಿಮ್ಗೆ ಸಪೋರ್ಟ್ ಕೊಡ್ತೀವಿ ಅಂತ ಹೇಳ್ಬೋದಾಗಿತ್ತು. ಯಾಕೆ ಹೇಳಲಿಲ್ಲ? ಹಾಗಾದ್ರೆ ಸತ್ಯ ಹೊರಗಡೆ ಬರೋದು ಬೇಡವಾ? ಈ ಸತ್ಯವನ್ನ ತಡಿತಾ ಇರುವಂತ ಕಾಣದ ಕೈಗಳು ಯಾರು ಗೊತ್ತಿಲ್ಲ. ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಈ ರಾಜ್ಯದ ಮಂತ್ರಿಗಳು, ಈ ರಾಜ್ಯದ ಗೃಹ ಸಚಿವರುಗಳಿಗೆ ಇದರ ಬಗ್ಗೆ ಕಾಳಜಿನೇ ಇಲ್ಲ ಅಂತಂದ್ರೆ ಹಾಗಾದ್ರೆ ಸತ್ಯ ಸತ್ತೋಗ್ಬೇಕಾ? ಯಾರು ಆ ಸಾಕ್ಷಿ? ಆ ಸಾಕ್ಷಿ ತೋರಿಸುವಂತಹ ಎಣದ ಕಣೆಬರೆಗಳು ಯಾರದ್ದು?
ಎಲ್ಲವೂ ಸಹ ಜನರಿಗೆ ಗೊತ್ತಾಗೋದು ಬೇಡವಾ? ಏನನ್ನ ಮುಚ್ಚಿಡ್ಲಿಕ್ಕೆ ಹೋಗ್ತಾ ಇದ್ದಾರೆ? ಯಾವ ನ್ಯಾಯವನ್ನ, ನ್ಯಾಯದ ಕೊರಳನ್ನ ಇಚ್ಕಲಿಕ್ಕೆ ಹೋಗ್ತಾ ಇದ್ದಾರೆ? ಸತ್ಯ ಗೊತ್ತಾಗ್ಬೇಕಲ್ವಾ? ನಮ್ಮ ಮಾಧ್ಯಮಗಳಂತೂ ಎಲ್ಲವೂ ಸಹ ಸತ್ತೋದಂತ ರೀತಿಯಲ್ಲಿ ಆಟ ಆಡ್ತಾ ಇದ್ದಾವೆ. ಸತ್ತು ಹೋದ ಕಳೆಯ ಬರಹಗಳನ್ನ ತೆಗಿತೀವಿ ಅಂತ ಹೇಳುವಂತಹ ಒಬ್ಬ ಸಾಕ್ಷಿ ಬಂದಿದ್ದಾನೆ ಅಂತಂದಾಗ ಓ ಎಸ್ ಏನೋ ಓಜಸ್ವಿ ಗೌಡ ಮತ್ತು ದೇಶಪಾಂಡೆ ಅವರ ಲೆಟರ್ ಹೇಳಿದೆ ಅಂತಂದ್ರೆ ಇವತ್ತಿನವರೆಗೂ ಒಂದು ಚಾನೆಲ್ನವರು ಸಹ ಅವರನ್ನ ಕರೆಸಿ ಕುತ್ಕೊಂಡು ಮಾತನಾಡಿಲ್ಲ. ಇವರಿಗೆ ಬೇಕಾಗಿರೋದೇನಂತಂದ್ರೆ ಸಣ್ಣ ಸಣ್ಣದು, ಯಾರದ್ದೋ ಯಾರನ್ನೋ ಹೊಡ್ಕೊಂಡು ಹೋಗುವಂಥದ್ದು, ಹಾಸನದಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ತಾ ಇರುವುದು ಅನ್ನೋದು, ಮತ್ಯಾವುದೋ ಒಂದನ್ನ ವಿಚಾರಗಳನ್ನ ಮಾಡ್ಕೊಂಡು ಇವರು ಸಮಯ ವ್ಯರ್ಥ ಮಾಡ್ತಾ ಇದ್ದಾರೆ ಹೊರತು ಇಂತಹ ಸೆನ್ಸೇಷನ್ ನ್ಯೂಸ್ಗಳನ್ನ ಮಾಡ್ಲಿಲ್ಲ. ಎಸ್ ಪಿಗೆ ಹೋಗಿ ಪ್ರಶ್ನೆ ಕೇಳಲಿಲ್ಲ, ಡಿ ಜಿಗೆ ಹೋಗಿ ಪ್ರಶ್ನೆ ಕೇಳಲಿಲ್ಲ, ಗೃಹ ಸಚಿವರಿಗೆ ಪ್ರಶ್ನೆ ಕೇಳಲಿಲ್ಲ. ಇವರು ಮಾತನಾಡ್ತಾ ಇರೋದು ಯಾವುದು ಅಂತಂದ್ರೆ ರಾಜಕೀಯ ಕ್ರಾಂತಿ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಇಂತಹ ಸೆನ್ಸೇಷನ್ ನ್ಯೂಸ್ ಬಗ್ಗೆ ಮಾತಾಡ್ತಾ ಇಲ್ಲ. ಮಂಗಳೂರಿನ ಎಸ್ ಪಿ ಅವರಿಗೆ ಏನಾಗಿದೆಯೋ ನಮಗಂತೂ ಗೊತ್ತೇ ಇಲ್ಲ. ಸತ್ಯ ಹೊರಗಡೆ ಬರ್ಬೇಕಲ್ಲ, ಸತ್ಯ ಹೊರಗಡೆ ಬರ್ಬೇಕಲ್ಲ. ಕಣ್ಣು ಮುಂದೆ ಸತ್ಯ ಇದೆ ರೀ, ಕಣ್ಣು ಮುಂದೆ ಸತ್ಯ ಇದೆ. ವಕೀಲರ ತಂಡ ಬಂದು ಕೂತಿದೆ, ಯಾತಕ್ ಬಂತು ಅಂತೇಳಿ ಎಸ್ ಪಿ ಅವರು ಅವ್ರ ಬುಕ್ಕಲ್ಲಿ ಬರ್ಸಿರ್ತಾರಲ್ಲ, ನೀವು ಯಾತಕ್ ಬಂದಿದ್ರಿ ಅಂತ ಹೇಳ್ಬಿಟ್ಟು ಆ ವಕೀಲರ ತಂಡಕ್ಕೆ ಫೋನ್ ಮಾಡಾದ್ರೂ ಕೇಳ್ಬೇಕಾಗಿತ್ತಲ್ಲ, ಬನ್ನಿ ಇಲ್ಲಿದ್ದೀನಿ ಬನ್ನಿ ಕೊಡು ಬನ್ನಿ ಅಂತ ಕೇಳ್ಬೇಕಾಗಿತ್ತಲ್ಲ, ಅಥವಾ ಬೆಂಗಳೂರಿಗೆ ಹೋಗಿ ಅವರ ವಿಚಾರಗಳನ್ನ ಕಲೆಕ್ಟ್ ಮಾಡ್ಬೋದಾಗಿತ್ತಲ್ಲ. ಯಾತಕ್ಕೆ ಎಸ್ ಪಿ ಅವರು ಮಾಡ್ತಾ ಇಲ್ಲ? ಇಲ್ಲಿ ಮೂರು ವಿಚಾರಗಳನ್ನ ನಾವು ಹೇಳ್ಬೇಕಾಗುತ್ತೆ. ಒಂದು, ಆನೆ ಮಾಹುತನ ಕೇಸ್ನಲ್ಲಿ ಅಲ್ಲಿ ದೂರು ಕೊಟ್ಟಂತಹ ಅವರ ಮಕ್ಕಳು ಕೊಟ್ಟಿರುವಂತಹ ದೂರಿಗೆ ಇವತ್ತಿನವರೆಗೂ ಎನ್ಕ್ವೈರಿ ಸ್ಟಾರ್ಟ್ ಆಗಿಲ್ಲ, ನ್ಯಾಯಾಲಯದಲ್ಲಿ ಡೇಟ್ಗಳು ಸಿಗ್ತಾ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದು ಸೊ ಏನು ಕುಮಾರಿ ಸೌಜನ್ಯ ಪ್ರಕರಣದಲ್ಲಿ ಅವತ್ತು ಸಾಮೂಹಿಕವಾಗಿ ಅತ್ಯಾಚಾರ ಆಗಿರ್ಬೋದು ಅಂತ ಹೇಳಿದಂತಹ ಎಸ್ ಪಿ ಅವರು, ಸಿ ಸಿ ಕ್ಯಾಮೆರಾ ಇತ್ತು ಅಂತ ಹೇಳಿದಂತಹ ಎಸ್ ಪಿ ಅವರು ಅವತ್ತು ಇಬ್ಬರು. ಮೂರನೇದು, ಇವತ್ತಿನ ಎಸ್ ಪಿ ಅವರು ಈ ವಕೀಲರ ತಂಡ ಬಂದಾಗ್ಲೂ ಸಹ ಅದನ್ನ ಏನೋ ಜಾಣ ಕುರುಡುತನ ತೋರಿಸ್ತಾ ಇರೋದು ನೋಡ್ತಾ ಇದ್ರೆ ಇಲ್ಲಿ ಮಂಗಳೂರಿನ ಎಸ್ ಪಿಗಳು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಎಂಬ ಯಕ್ಷ ಪ್ರಶ್ನೆ ನಮ್ಮ ಮುಂದೆ ಕಾಣ್ತಾ ಇರುವಂತದ್ದು. ಪ್ರಶ್ನೆ ಮಾಡಬೇಕಾದಂತಹ ಮಾಧ್ಯಮಗಳ ಧ್ವನಿಯೇ ಅಡಿಗೆ ಹೋಗಿರ್ಬೇಕಾದ್ರೆ ಜನಸಾಮಾನ್ಯರಾದಂತಹ ನಾವುಗಳು ಮಾತನಾಡ್ಲೇಬೇಕಲ್ಲ, ಯೂಟ್ಯೂಬರ್ಸ್ ಮಾತನಾಡ್ಲೇಬೇಕಲ್ಲ, ಸತ್ಯ ಹೊರಗಡೆ ಬರ್ಬೇಕಲ್ಲ. ನಾವು ಯಾರ ವಿರುದ್ಧನೂ ಮಾತನಾಡ್ತಾ ಇಲ್ಲ. ಈ ವಿಡಿಯೋದಲ್ಲಿ ಯಾರ ವಿರುದ್ಧ ಯಾರ್ದು ಮಾತಾಡ್ತಾ ಇಲ್ಲ. ಇದನ್ನ ಲಿಂಕ್ ಕಾಪಿ ಮಾಡಿ ಹುಡುಕುವಂತ ಪ್ರಯತ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಇದನ್ನು ಹುಡುಕುವ ಲಿಂಕ್ ಅನ್ನ ಹುಡುಕಿ ಪ್ರಯತ್ನ ಮಾಡಿ ಮತ್ತೆ ಕೋರ್ಟ್ಗೆ ಹೋಗುವಂತ ಕೋರ್ಟ್ಗೆ ಕೊಟ್ಟುಬಿಟ್ಟು ಇವ್ರು ಹಿಂಗ್ ಮಾತಾಡಿದ್ರು ಅಂತ ಹೇಳ್ಬೇಡಿ. ಇದು ಸತ್ಯದ ನ್ಯಾಯದ ಪರವಾಗಿ ಓಜಸ್ವಿ ಗೌಡ ಮತ್ತು ದೇಶಪಾಂಡೆ ಅವರು ಮಂಗಳೂರಿಗೆ ಬಂದು ಅಲ್ಲಿ ಎಸ್ ಪಿ ಅವರನ್ನ ಭೇಟಿ ಮಾಡಿ ಅಲ್ಲಿ ಮಾಧ್ಯಮಗಳ ಮುಂದೆ ಹೇಳಿ ಎಲ್ಲ ಹೋಗಿರುವಂತ ವಿಚಾರವನ್ನ ಹೇಳ್ತಾ ಇರುವಂತದ್ದು. ಇದು ನಮ್ಮ ರಾಜ್ಯದ ವ್ಯವಸ್ಥೆ. ಈ ರಾಜ್ಯವನ್ನ ನಡೆಸ್ತಾ ಇರುವಂತಹ ಸಿದ್ದರಾಮಯ್ಯನವರು, ಗೃಹ ಸಚಿವರು ಪರಮೇಶ್ವರ್ ಅವರು, ಡಿ ಕೆ ಶಿವಕುಮಾರ್ ಅವರು ಮೂವರು ಸಹ ತ್ರಿಮೂರ್ತಿಗಳು, ಅತಿ ಅನುಭವ ಹೊಂದಿರುವಂತವರೇ.
ಅನುಭವ ಹೊಂದಿರುವಂತಹ ದಶಕಗಳ ಕಾಲ ರಾಜಕೀಯದಲ್ಲಿರುವಂತವರು, ಈ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು, ಜಗದ್ಗುರುಗಳಿಗೆ ಗೊತ್ತಿದೆ ವಿಚಾರ. ದೇಶವನ್ನ ಏನು ದೇಶವನ್ನ ಕಾದಂತಹ ಯೋಧ, ನಿವೃತ್ತ ಯೋಧ, ಮಾಜಿ ಯೋಧ ದಕ್ಷಿಣ ಕನ್ನಡದ ಏನು ಸಂಸದರು, ಬಡತನದಲ್ಲಿ ಬಂದಂತಹ ಶ್ರೀನಿವಾಸ್ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಉಡುಪಿಯ ಸಂಸದರು, ವಿಶ್ವೇಶ್ವರ ಕಾಗೇರಿಯವರು ಉತ್ತರ ಕನ್ನಡದ ಸಂಸದರು. ಮೂರೂ ಜನ ಸಹ ಹಿಂದುತ್ವವಾದಿಗಳು. ಇಲ್ಲಿ ಹಿಂದೂಗಳಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಗೊತ್ತಿದ್ರು ಸಹ ಯಾರೂ ಸಹ ಬಾಯಿ ಬಿಚ್ಚುತ್ತಾ ಇರುವ ಬಿಚ್ಚದೇ ಇರುವಂತದ್ದು. ಎಸ್ ಪಿ ಕಚೇರಿಗೆ ನ್ಯಾಯರು ನ್ಯಾಯ ಅದ ವಕೀಲರುಗಳು ಬಂದಿದ್ದಾರೆ ಅನ್ನೋ ವಿಚಾರ ಗೊತ್ತಿದ್ದಾಗ ಈ ಸಂಸದರು ಒಂದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಅದೇ ಅಖಂಡ ಭಾರತ ಮಾಡ್ತೀವಿ ಅಂತೇಳಿ ಒಬ್ಬ ಬಾಡಿಗೆ ಭಾಷಣಕಾರ ಕುಂದಾಪುರದಲ್ಲಿ ಭಾಷಣ ಮಾಡ್ತಾನೆ ಅಂತಂದಾಗ ಉಡುಪಿಯ ಸಂಸದರು ಹೋಗಿ ಕುತ್ಕೊಂಡು ಆ ಭಾಷಣ ಕೇಳಿ ಫೇಸ್ಬುಕ್ ಅಲ್ಲಿ ಶೇರ್ ಮಾಡ್ತಾರೆ. ಇಲ್ಲಿ ಹಿಂದೂ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ಸತ್ತು ಹೋದಂತ ಸತ್ಯವನ್ನ ನಾವು ಹೊರಗಡೆ ತೆಗಿತೀವಿ ಅಂದಾಗ ಇದೇ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಅದರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಡೋದಿಲ್ಲ. ಗೃಹ ಸಚಿವರಿಗೆ ಇದು ಏನಾಗಿದೆ ಅಂತ ಕೇಳೋದಿಲ್ಲ, ಬ್ರಿಜೇಶ್ ಚೌಟ ಕೇಳೋದಿಲ್ಲ, ಅನಂತ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕೇಳೋದಿಲ್ಲ, ಶ್ರೀನಿವಾಸ್ ಪೂಜಾರಿ ಅವರು ಕೇಳೋದಿಲ್ಲ. ಇಲ್ಲಿರುವಂತಹ ಕೇಸರಿ ಶಾಲು ಹಾಕೊಂಡು ಓಟುಗಳನ್ನ ತೆಗೆದುಕೊಳ್ತಾ ಇರುವಂತಹ ಯಾವ ಎಂ ಎಲ್ ಎನ್ನು ಸಹ ಇದರ ಬಗ್ಗೆ ಮಾತನಾಡೋದಿಲ್ಲ ಅಂತಂದ್ರೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಇಲ್ಲಿ ಏನನ್ನೂ ಮುಚ್ಚಿಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಅಂತೇಳಿ. ಆದರೆ ಸತ್ಯ ಯಾವತ್ತಿದ್ರೂ ಒಂದು ಸರಿ ಗೆಲ್ಲಲೇಬೇಕು, ಗೆದ್ದೇ ಗೆಲ್ಲುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.